ಎಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಕುಂದಾಪುರ. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಹಾಗೆ ಕರ್ನಾಟಕದಾದ್ಯಂತ ಸಪ್ಲೈ ಕೂಡ ಮಾಡಿ, ಅಂದರೆ ಪಿ ಕೆ ಪಿ ಎಸ್ಗಳಿಗೆ ತಲುಪಿಸಿ ಅದರ ಮುಖಾಂತರ ರೈತರನ್ನ ತಲುಪುವಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ. ಸೊ ಇವತ್ತು ಹಾಗೆ ಬೀದರ್ ಜಿಲ್ಲೆಯಲ್ಲಿ ಒಬ್ಬ ರೈತರಿಗೆ ಸಾಕಷ್ಟು ಜನ ರೈತರು ಬಳಕೆ ಮಾಡ್ಕೊಂಡಿದ್ದಾರೆ. ಈಗಾಗಲೇ ನೀವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೋಡಿರ್ತೀರಾ, ಕಣಜಿ ಇದಾಯ್ತು, ಕೊನಮೆಲ್ಕೊಂದಾಯ್ತು. ಸೊ ಈ ಥರ ಸುಮಾರು ರಿಸಲ್ಟ್ ಬಂದಿರೋದೆಲ್ಲವೂ ಕೂಡ ನಾವು ವಿಡಿಯೋ ಮಾಡಿ ಹಾಕಿದ್ದೀವಿ. ಸಾಕಷ್ಟು ರೈತರು ಬಳಸ್ಕೊಳ್ತಾ ಇದ್ದಾರೆ. ಸೊ ಹಾಗೆ ಇವತ್ತು ಬೀದರ್ ಇನ್ನೊಂದು ಭಾಗದಲ್ಲಿ ನಾವು ರಿಸಲ್ಟ್ ಬಂದಿದೆ ನಮ್ಮ ಗೊಬ್ಬರವನ್ನ ಬಳಸ್ಕೊಂಡು ಅದರ ವಿಡಿಯೋ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ಅವರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು, ಯಾವ ಊರು ಮ್ಯಾಮ್?
ನಮಸ್ಕಾರ. ರಾಣಿ, ಘಾಟಬೋರಾಳ್, ತಾಲೂಕಾ ಹುಮನಾಬಾದ್, ಜಿಲ್ಲಾ ಬೀದರ್.
ಓಕೆ, ಸೊ ನೀವು ಯಾವ ಬೆಳೆಗೆ ನಮ್ ಗೊಬ್ಬರ ಬಳಸ್ಕೊಂಡು?
ನಾವು ಕಬ್ಬೆ ಹಾಕಿದೇವ್ರಿ.
ಕಬ್ಬು.
ಹಾ,
ಕಬ್ಬು ಎಷ್ಟು ಎಕರೆ ಇದೆ ಮ್ಯಾಮ್ ಓವರ್ ಆಲ್ ನೀವು?
ಒಂದೂವರೆ ಎಕರೆ.
Okay, over all ನಾಲ್ಕು ಎಕರೆ ಇದೆ.
over all ನಾಲ್ಕು ಎಕರೆ. ಹಾಂ ರೀ,
ಓಕೆ, ನಮ್ ಗೊಬ್ಬರನ ಎಷ್ಟಕ್ಕೆ ಬಳಕೆ ಮಾಡಿ?
ಒಂದೂವರೆ ಎಕರೆ.
ಒಂದೂವರೆ ಎಕರೆ.
ಹಾ,
ಓಕೆ, ಯಾವ್ದು ಕೊಟ್ಟಿದ್ನಿ ಮ್ಯಾಮ್?
ಅದು ಲಿಕ್ವಿಡ್ ಹಾಕಿದ್ದೇವ್ರಿ. ಹಾ,
ಲಿಕ್ವಿಡ್ ಹಾಕಿದ್ದೀನಿ. ಓಕೆ, ಸೊ ನಿಮ್ಗೆ ನಮ್ಮ ಗೊಬ್ಬರ ಹಾಕಿದ ನಂತರ ಏನ್ ಬದಲಾವಣೆ ಕಾಣಿಸ್ತು?
ಬಹಳ ಚೇಂಜಸ್ ಆಗ್ಯದ್ರಿ ಮೇಡಮ್.
ಹ್ಮ್
ಮೊದಲು ಮೂರು ನಾಲ್ಕು ಇಷ್ಟೇ ಮರಿದ್ದು, ಅದ್ರ ನಂತರ ಹತ್ತುವರೆ ಬಂದಿದ್ದೇವೆ ಮೇಡಮ್.
ಹ್ಮ್ ಹತ್ತುವರೆ.
ಹಾ,
ಓಕೆ ಓಕೆ, ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಬೇರೆ ಎಲ್ಲರಿಗೂ ನಾವು ಬಳಕೆ ಮಾಡಿ ನೋಡ್ರಿ, ಬಹಳ ಚಂದದ, ಇಳುವರಿ ಹೆಚ್ಚುವರಿ ಆಗ್ತದಂತ ಹೇಳಕ್ ಇಷ್ಟಪಡ್ತೀನಿ ರೀ.
ಹ್ಮ್ ಓಕೆ ಮ್ಯಾಮ್, ಈಗ ನಾವ್ ಹೇಳ್ದಂಗೆ ಬಳಸ್ಕೊತಾ ಹೋಗಿ.
ಹೌದು,
ಸೊ ಇವಾಗ ಮತ್ತೆ ನೀರ್ ಕೊಟ್ಟು ನೀವು ಗೊಬ್ಬರ ಹಾಕೋದಿದೆ, ಹಾಕೊಳ್ಳಿ, ಇನ್ನೂ ಹೆಚ್ಚಿಗೆ ನೀವು ರಿಸಲ್ಟ್ ಅನ್ನ ಕಾಣ್ಬೋದು.
ಹಾ ರೀ, ಹೌದು.
ಸೊ ಆತ್ಮೀಯ ರೈತ ಬಾಂಧವರೇ, ಇವತ್ತು ರಾಣಿ ಮೇಡಮ್ ಬಳಕೆ ಮಾಡ್ಕೊಂಡಿದ್ದಾರೆ. ಇದು ಘಾಟ್ಬೋರಾಳ್ ಅಂತ ಹೇಳಿ ವಿಲೇಜ್ ನೇಮು ಹೇಳ್ದಾಗೆ ಮೇಡಮ್ ಅಲ್ಲಿ ಬಳಕೆ ಮಾಡ್ಕೊಂಡು ಇವತ್ತು ರಿಸಲ್ಟ್ ಅವರನ್ನ ಕಂಡ್ಕೊಂಡಿದ್ದಾರೆ. ಪ್ರತಿಯೊಬ್ಬ ರೈತರು ಇದನ್ನ ಬಳಕೆ ಮಾಡ್ಕೋಬಹುದು. ಈ ಬೀದರ್ ನಾರ್ತ್ ಕರ್ನಾಟಕ ಅಥವಾ ನಾರ್ತ್ ಕರ್ನಾಟಕದಲ್ಲಿ ನೀವೇನ್ ಮಾಡ್ತೀರಾ ಅಂತ ಹೇಳಿದ್ರೆ, ಎಸ್ಪೆಷಲಿ ಬೀದರ್ ಕಡೆ ಟೆಂಪ್ರೇಚರ್ ಹೆವಿ ಇದೆ ಅಂತ ಹೇಳಿ ನೀವು ಈ ಟೈಮಲ್ಲಿ ಗೊಬ್ಬರಗಳನ್ನ ಕೊಡಲ್ಲ ಬೇಸಿಗೆ ಟೈಮಲ್ಲಿ. ಬಟ್ ನೀವು ಕೆಮಿಕಲ್ ಫರ್ಟಿಲೈಸರ್ ಕೊಟ್ಟಾಗ ಹೀಟ್ ಆಗ್ತದೆ, ಅದು ನಿಮ್ಮ ಅಂದ್ರೆ ಶುಗರ್ ಕೇನ್ ಬೆಳೆ ಏನಿದೆ ಹಳದಿ ಆಗ್ತದೆ ಅನ್ನೋ ಭಯ ನಿಮ್ಗೆಲ್ಲ ಇದೆ. ಬಟ್ ನಮ್ಮಂತ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಅನ್ನ ಕೊಟ್ಟಾಗ ನಿಮ್ಗೆ ಯಾವುದೇ ರೀತಿಯಾದಂತ ತೊಂದರೆಗಳಾಗಲ್ಲ, ನಿಮ್ಗೆ ಹೆಚ್ಚಿಗೆ ಇಳುವರಿ ಬರ್ತದೆ, ಹೆಚ್ಚಿಗೆ ಬೆಳವಣಿಗೆ ಆಗ್ತದೆ. ಒಂದು ಎರಡನೇದು, ಮೀನಿನ ಗೊಬ್ಬರ ಅಂದ ತಕ್ಷಣ ಈ ಭಾಗದ ಜನರಿಗೆ ಹೀಟು ಮೀನಿನ ಗೊಬ್ಬರ ಅನ್ನೋದು ಅವ್ರ ತಲೆಯಲ್ಲಿದೆ. ಬಟ್ ಅದು ತಪ್ಪು ಕಲ್ಪನೆ. ಮೀನಿನ ಗೊಬ್ಬರ ನೀರನ್ನ ಹಿಡ್ದಿಡುವಂತ ಕೆಲಸವನ್ನ ಮಾಡ್ತದೆ. ಮೀನಿನ ಗೊಬ್ಬರ ನಿಮ್ಗೆ ಹೆಚ್ಚಿಗೆ ಸಮೃದ್ಧಿಯನ್ನ ತಂದ್ಕೊಡ್ತದೆ, ಒಳ್ಳೆ ಬೆಳವಣಿಗೆ ಮಾಡ್ಕೊಡ್ತದೆ, ಓವರ್ ಆಲ್ ಡೆವಲಪ್ಮೆಂಟ್ಗೆ ಅದು ಕಾರಣವಾಗುತ್ತೆ, ಒಳ್ಳೆ ಇಳುವರಿನೂ ಕೂಡ ತಂದ್ಕೊಡ್ತದೆ. ಕಬ್ಬಿನ ಬೆಳೆಗೆ ಮಾತ್ರ ಅಲ್ಲದೆ ನೀವು ಎಲ್ಲಾ ಬೆಳೆಗಳಿಗೂ ಇದನ್ನ ಬಳಸ್ಕೊಳ್ಬೋದು. ಸೊ ಎಲ್ಲಾರು ರೈತರು ಖಂಡಿತ ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.